ವಿಶ್ವ ಪರಿಸರ ದಿನಾಚರಣೆಯ ದಿನದಂದು ಆ, ಬೆಂಗಳೂರಿನಲ್ಲಿರುವಂತಹ ಕಾಡು ಮಲ್ಲೇಶ್ವರದಲ್ಲಿರುವ ವಿಶೇಷವಾದಂತಹ ದಕ್ಷಿಣ ಮುಖ ನಂದಿ ತೀರ್ಥ ದೇವಸ್ಥಾನದಲ್ಲಿ ನಾವು ಇಲ್ಲಿದ್ದೀವಿ. ಇಲ್ಲಿ ಬಹಳ ಸುಂದರವಾದಂತಹ ಒಂದು ಪರಿಸರ ಇದೆ. ಹಾಗಿದ್ರೆ ಈ ಒಂದು ಒಳ್ಳೆಯ ಪರಿಸರ ಉಳಿಬೇಕಾಗಿತ್ತು ಅಂದ್ರೆ ಒಂದು ನಂದಿ ಉಳಿಬೇಕು, ಅದ್ರ ಜೊತೆಯಲ್ಲಿ ಈ ವೃಕ್ಷ ಸಂಪತ್ತು ಉಳಿಬೇಕು ಅನ್ನುವಂಥದ್ದು ಸ್ಪಷ್ಟವಾಗಿ ವೈಜ್ಞಾನಿಕವಾಗಿ ನಮಗೆ ತಿಳಿದು ಬರ್ತಾ ಇರುವಂಥ ವಿಚಾರ. ಆದರೆ ಇವತ್ತಿನ ದಿವಸ ಏನಾಗ್ತಾ ಇದೆ, ಆ ನಂದಿ ಸಂಪತ್ತು ಗ್ರಾಮಗಳಲ್ಲಿ ಕ್ಷೀಣಿಸ್ತಾ ಇರೋದು. ಅದೇ ರೀತಿ ಈ ನಗರಗಳಲ್ಲಿನೂ ಕೂಡ ಏನಾಗ್ತಾ ಇದೆ, ಈ ಗಿಡ ಮರಗಳ ಸಂಖ್ಯೆ ಹೆಚ್ಚು ಕಡಿಮೆ ಆಗ್ತಾ ಇರುವಂಥದ್ದು. ಹಾಗಾಗಿ ಇವೆರಡನ್ನೂ ಕೂಡ ಈ ಈ ಒಂದು ದಿನದಲ್ಲಿ ನಾವು ಉಳಿಸಿ ಬೆಳೆಸುವಂಥ ನಿಟ್ಟಿನಲ್ಲಿ ಒಂದು ಪ್ರಯತ್ನವನ್ನ ಮಾಡಲೇಬೇಕಾಗಿದೆ. ಆ, ಈ ನಿಟ್ಟಿನಲ್ಲಿ ವಿಚಾರ ಮಾಡೋದಾದ್ರೆ ಇವು ಈ ಒಂದು ಆ, ದಕ್ಷಿಣಾಮುಖ ನಂದಿ ತೀರ್ಥ ದೇವಾಲಯದಲ್ಲಿರುವಂತಹ ನಂದಿಯ ಬಾಯಿಯಿಂದ ನೀರು ಹೊರಗೆ ಬರುತ್ತೆ. ಆ ಇದಕ್ಕೆ ಮೂಲ ಕಾರಣ ಅಂತಂದ್ರೆ ಕಾಡು ಮಲ್ಲೇಶ್ವರದಲ್ಲಿರುವಂತಹ ಅನೇಕ ಈ ಗಿಡ ಮರಗಳ ಒಂದು ಆ, ಸಂಖ್ಯೆನೇ ಅದಕ್ಕೆ ಕಾರಣ ಆಗಿರೋದು. ಒಂದು ಹನ್ನೆರಡು ವರ್ಷದ ಗಿಡ ಇದ್ದದ್ರೆ ಆದ್ರೆ ಅದು ಸುಮಾರು ಒಂದು ವರ್ಷದಲ್ಲಿ ಸುಮಾರು ನಾಲ್ಕು ಸಾವಿರದಿಂದ ಐದು ಸಾವಿರ ಲೀಟರ್ ನೀರನ್ನು ಅದು ಹಿಡಿದಿಟ್ಕೊಳ್ಳುವಂತ, ಭೂಮಿಗೆ ಹಿಡಿದಿಟ್ಕೊಳ್ಳುವಂತ ಒಂದು ಸಾಮರ್ಥ್ಯವನ್ನು ಸೃಷ್ಟಿ ಮಾಡ್ತದೆ ಅಂತ. ಹಾಗಾಗಿ ಇವತ್ತು ಶುದ್ಧವಾದಂಥ ನೀರು ಆ ನಂದಿಯ ಮುಖದಿಂದ ಹೊರಗೆ ಬರ್ತಾ ಇರುವಂಥದ್ದು. ಇದಕ್ಕೆ ಈ ಈ ಗಿಡ ಮರಗಳು ಏನಾದರೂ ಸಂಪೂರ್ಣವಾಗಿ ನಾಶ ಆದದ್ದೇ ಆದ್ರೆ ಆ ಒಂದು ನಂದಿ ಬಾಯಿಂದ ಏನ್ ತೀರ್ಥ ಬರ್ತಾ ಇದೆ ಅದು ಕೂಡ ಏನಾಗುತ್ತೆ, ಬಂದಾಗೋದು. ಹಾಗಾಗಿ ಒಂದು ಇಲ್ಲಿ ಇಲ್ಲಿದು ನಮಗೆ ವೈಜ್ಞಾನಿಕವಾಗಿ ತಿಳಿದು ಬರೋದು. ಅದೇ ರೀತಿ ಆ ನಾವು ಗ್ರಾಮಗಳಲ್ಲಿರುವಂತಹ ರೈತರ ಒಂದು ಜಮೀನುಗಳನ್ನ ನೋಡಿದ್ರೆ ಯಾರು ಜೋಡೆತ್ತಿನ ಆಧಾರಿತವಾಗಿ ಕೃಷಿಯನ್ನ ಮಾಡ್ತಾ ಇದ್ದಾರೋ ಆ ಜಮೀನಲ್ಲಿ ನೀರನ್ನು ಹಿಡಿದಿಟ್ಕೊಳ್ಳುವಂತ ಸಾಮರ್ಥ್ಯ ಹೆಚ್ಚಿಗಿರ್ತದೆ ಅಂತ. ಹಾಗಾಗಿ ಇವತ್ತು ನಂದಿ ಸಂಪತ್ತು ಅಲ್ಲಿನೂ ಕೂಡ ಕ್ಷೀಣಿಸ್ತಾ ಇರುವಂತಹ ಕಾರಣಕ್ಕಾಗಿ ಆ ಹಳ್ಳಗಳು ಹರಿತಾ ಇಲ್ಲ, ಅದೇ ರೀತಿ ಬಾವಿಗಳು ಬತ್ತಾ ಇರುವಂತದ್ದು. ಇದು ಮುಂದಿನ ದಿನಗಳಲ್ಲಿ ಕೊಳವೆ ಬಾವಿಗಳು ಕೂಡ ಬತ್ತುವಂತ ಒಂದು ಸ್ಥಿತಿ ನಿರ್ಮಾಣವಾಗುವಂತ ಸಾಧ್ಯತೆ ಇದೆ. ಇದಕ್ಕೆ ಮೂಲ ಕಾರಣ ಅಂತಂದ್ರೆ ಆ ಒಂದು ಗ್ರಾಮಗಳಲ್ಲಿರುವಂತಹ ಈ ನಂದಿ ಸಂಪತ್ತು ನಾಶ ಆಗ್ತಾ ಇರುವಂತದ್ದು. ಅದೇ ರೀತಿ ಇವತ್ತು ಈ ಬೆಂಗಳೂರಿಗೆ ನಾವು ವಿಚಾರ ಮಾಡಿದ್ರೆ ಈ ಒಂದು ದಕ್ಷಿಣಾಮುಖ ನಂದಿ ತೀರ್ಥ ದೇವಾಲಯದಿಂದನೇ ಏನಾಗುತ್ತೆ, ಉಗಮ ಆಗುತ್ತೆ ಒಂದು ನದಿ. ಆ ನದಿಯ ಹೆಸರು ವೃಷಭಾವತಿ ನದಿ. ಮತ್ತು ಇನ್ನೊಂದು ಭಾಗ ಎಲ್ಲಿದೆ, ಆ, ದೊಡ್ಡ ಬಸವಣ್ಣ, ಆ, ಅಂದ್ರೆ ಬಸವನಗುಡಿಯಲ್ಲಿರುವಂತಹ ದೊಡ್ಡ ಬಸವಣ್ಣ, ಅದು ಒಂದು ಸ್ಥಳದಿಂದ ನದಿ ಉಗಮ ಆಗುತ್ತೆ. ಅಲ್ಲಿಂದ ಎರಡು ಕೂಡಿ ಏನಾಗ್ತದೆ, ಮುಂದೆ ಹೋಗಿ ಇದು ವೃಷಭಾವತಿ ನದಿಯಾಗಿ ಸುಮಾರು ಒಂದು ಅರವತ್ತೊಂದು ಕಿಲೋಮೀಟರ್ ಇದು ಹರಿತದೆ ಅಂತ, ರಾಮನಗರವರೆಗೆ ಹೋಗ್ತದೆ ಅನ್ನೋದು. ಆದ್ರೆ ಇವತ್ತಿನ ದಿವಸ ಈ ವೃಷಭಾವತಿ ನದಿ ಏನಾಗಿದೆ, ಇದು ಒಂದು ದೊಡ್ಡದಾದಂಥ ಚರಂಡಿಯಾಗಿ ನಿರ್ಮಾಣ ಆಗಿರೋದು. ಇದಕ್ಕೆ ಮೂಲ ಕಾರಣ ಅಂತಂದ್ರೆ ಒಂದನೇದ್ದು, ಇಲ್ಲಿ ಮೊದಲು ಏನು ನಂದಿ ಆಧಾರಿತವಾಗಿ ಕೃಷಿ ಮಾಡ್ತಾ ಇದ್ವಿ, ಅದೆಲ್ಲನೂ ಕೂಡ ಹೋಗಿದೆ. ಅದನ್ನನ್ಕರು ನಾವು ಬದಲಾವಣೆ ಮಾಡಕ್ ಸಾಧ್ಯತೆ ಇಲ್ಲ. ಅದ್ರ ಜೊತೆಯಲ್ಲಿ ಏನಾಗ್ತಾ ಇದೆ, ಈ ಗಿಡ ಮರಗಳು ಕೂಡ ನಾಶ ಆಗ್ತಾ ಇರುವಂತದ್ದು. ಈ ರೀತಿ ಗಿಡ ಮರಗಳನ್ನು ಕೂಡ ನಾವು ಕಡಿದಿವಿ ಅಂತಂದ್ರೆ ಈ ಮುಂದಿನ ದಿನಗಳಲ್ಲಿ ಇನ್ನು ಉಳಿದಂತ ಏನು ಈ ಕೆರೆಗಳಿದಾವೆ, ಆ ಕೆರೆಗಳು ಕೂಡ ಏನಾಗ್ತವೆ, ಸಂಪೂರ್ಣವಾಗಿ ಒಂದು ಆ, ಕಲುಷಿತ ನೀರನ್ನ ಅಲ್ಲಿ ನಾವು ನೋಡ್ ನೋಡ್ತೀವಿ ಅನ್ನೋಂಥದ್ದು. ಯಾವಾಗ ಈ ಒಂದು ಮ್, ನೀರು ಹರಿತಾ ಇರ್ತದೋ ಅವಾಗ ಮಾತ್ರ ಆ ಒಂದು ಹಳ್ಳದಲ್ಲಿ ಆಗಿರ್ಬೋದು ಅಥವಾ ನದಿಯಲ್ಲಿ ಆಗಿರ್ಬೋದು ಅಥವಾ ಒಂದು ಈ ಕೆರೆಗಳಲ್ಲಿ ಶುದ್ಧವಾದಂಥ ನೀರನ್ನ ನಾವು ಕಾಣೋಕ್ ಸಾಧ್ಯತೆ ಇದೆ. ಈಗ ನಾವು ಈ ದಕ್ಷಿಣಾಮುಖ ನಂದಿ ತೀರ್ಥ ಈ ದೇವಸ್ಥಾನದಲ್ಲಿ ನಂದಿ ಬಾಯಿಯಲ್ಲಿ ಏನು ಬಹಳ ಶುದ್ಧವಾದಂಥ ನೀರು ಬರ್ತಾ ಇರುವಂಥದ್ದು. ಇದೇ ಶುದ್ಧವಾದಂಥ ನೀರು ಮುಂದೆ ಹೋಗಿ ಏನಾಗ್ತದೆ, ಚರಂಡಿಯನ್ನ ಸೇರ್ತು ಅಂತಂದ್ರೆ ಅದು ಸಂಪೂರ್ಣವಾಗಿ ಕಲುಷಿತ ನೀರಾಗಿ ಮಾರ್ಪಾಡಾಗ್ತದೆ ಅಂತ. ಹಾಗಾಗಿ ಇಲ್ಲಿ ಮುಖ್ಯವಾಗಿ ಈ ಒಂದು ನಗರಗಳು ಏನಾಗ್ತಾ ಇದಾವೆ, ಕಾಂಕ್ರೀಟೀಕರಣ ಆಗ್ತಾ ಇರುವಂಥದ್ದು. ಅಂದ್ರೆ ನೀರು ಇಂಗುವಂತ ಸಾಮರ್ಥ್ಯನೇ ಕಳ್ಕೊಳ್ತಾ ಇದೆ, ಗಿಡ ಮರಗಳು ನಾಶ ಆಗ್ತಾ ಇರೋದ್ರ ಜೊತೆಯಲ್ಲಿ ಒಂದು ಕಾಂಕ್ರೀಟೀಕರಣ ಮಾಡೋದು, ಅದ್ರ ಜೋಡಿ ಗಿಡ ಮರಗಳನ್ನು ಕೂಡ ನಾಶ ಮಾಡ್ತಾ ಇರುವಂಥದ್ದು. ಇನ್ನ ನಾವು ಹಳ್ಳಿಗಳಲ್ಲಿ, ಗ್ರಾಮಗಳಲ್ಲಿ ಅಲ್ಲಿ ನೋಡಿದ್ರೆ ಈ ನಂದಿ ಸಂಪತ್ತು ನಾಶ ಆಗ್ತಾ ಇರುವಂತ ಕಾರಣಕ್ಕಾಗಿ ಈ ರೈತರ ಜಮೀನುಗಳು ಕೂಡ ಕಾಂಕ್ರೀಟ್ ಮಯ ಆಗ್ತಾ ಇರುವಂಥದ್ದು, ನೀರು ಒಂದು ಇಂಗುವಂತ ಸಾಮರ್ಥ್ಯನೇ ಅದು ಕಳ್ಕೊಳ್ತಾ ಇರೋದು. ಹಾಗಾಗಿ ಇವತ್ತು ನನ್ ನಾವು ಏನಾದ್ರೂ ಪರಿಸರ ಉಳಿಸ್ಬೇಕಾಗಿತ್ತು ಅಂದ್ರೆ ಮೊದಲ ಆದ್ಯತೆ ನಾವು ನೀಡಬೇಕಾಗಿರೋದು ಆ, ಒಂದನೇದು ಈ ನಂದಿ ಸಂಪತ್ತನ್ನ ಉಳಿಸೋಕೆ ನಾವು ಪ್ರಯತ್ನ ಮಾಡಲೇಬೇಕು ಅಂತ. ಈ ನಿಟ್ಟಿನಲ್ಲಿ ನಂದಿ ಕೂಗು ಅನ್ನುವಂತಹ ಅಭಿಯಾನವನ್ನ ಆ, ವಿಜಯಪುರದ ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ಒಂದು ಪ್ರೇರಣೆಯಿಂದ ನಾವು ಪ್ರಾರಂಭ ಮಾಡಿರೋದು. ಅದರಲ್ಲಿನೂ ಕೂಡ ಮುಖ್ಯವಾಗಿ ಸಿದ್ದೇಶ್ವರ ಸ್ವಾಮೀಜಿಯವರ ಜನ್ಮಸ್ಥಳವಾದಂತಹ ಬಿದ್ರಗಿ ಗ್ರಾಮದಲ್ಲಿರುವಂತಹ ಅವರ ಜನ್ಮ ಸ್ಥಾನ, ಅಂದ್ರೆ ಜನ್ಮ ಸ್ಥಳದಿಂದನೇ ಅವರ ಎಲ್ಲಿ ಹದಿನಾಲ್ಕು ವರ್ಷ ಬಾಲ್ಯವನ್ನು ಕಳೆದಿದ್ರು ಆ ಮನೆಯಿಂದ ಈ ಒಂದು ನಂದಿ ಕೂಗು ಅಭಿಯಾನ ಪ್ರಾರಂಭ ಆಗಿರೋದು. ಹಾಗಾಗಿ ಇವತ್ತು ಕಸಾಯಖಾನ್ಗೆ ಹೋಗ್ತಾ ಇರುವಂತಹ ನಂದಿಗಳು, ಅದೇ ರೀತಿ ರೈತರ ಮನೆಯಲ್ಲಿರುವಂತಹ ನಂದಿಗಳು, ಅದೇ ರೀತಿ ದೇವಸ್ಥಾನದಲ್ಲಿರುವಂತಹ ನಂದಿಗಳು ಯಾವುದೋ ರೂಪದಲ್ಲಿ ಕೂಗಿ ಹೇಳ್ತಾ ಇದ್ದಾವೆ, ಆ ಮುಂದೆ ನಮ್ಮ ಒಂದು ಸಂಪತ್ತು ಈ ಗ್ರಾಮಗಳಲ್ಲಿ ಇದು ಉಳಿದಿದ್ರೆ ಮಾತ್ರ ಈ ಮುಂದೆ ಈ, ಈ ನಾಗರಿಕತೆಗೆ ಒಳ್ಳೆಯ ಭವಿಷ್ಯ ಇದೆ ಅನ್ನುವಂಥದ್ದು. ಆ ನಿಟ್ಟಿನಲ್ಲಿ ನಾವು ಈಗ ಮುಂದುವರೆದು ನಂದಿದಾಗಿ ನಮ್ಮ ಮತದಾನ, ನಂದಿಗಾಗಿ ನಮ್ಮ ಮತದಾನ ಅನ್ನುವಂಥ ವಿಶೇಷವಾದಂಥ ಒಂದು ಸಂಕಲ್ಪ ಯಾತ್ರೆಯನ್ನ ಶ್ರೀಶೈಲ ಮಲ್ಲಯ್ಯನ ಒಂದು ಪವಿತ್ರ ಸ್ಥಾನದಿಂದ ನಾವು ಈಗಾಗಲೇ ಪ್ರಾರಂಭ ಮಾಡಿದ್ದೀವಿ. ಆ, ನಾವು ಅದನ್ನ ಮುಂದುವರೆದು ಆ, ಬಸವನ ಬಾಗೇವಾಡಿಯಿಂದ ಬಸವ ಕಲ್ಯಾಣ, ಬಸವ ಕಲ್ಯಾಣದಿಂದ ಕೂಡಲ ಸಂಗಮದವರೆಗೆ ಒಂದು ಯಾತ್ರೆಯನ್ನ ಕೈಗೊಂಡು ಈಗಾಗಲೇ ನಾವು ಇಪ್ಪತ್ತೈದು ಸ್ಥಳಗಳಲ್ಲಿ ಪ್ರಮುಖ ಈ ಆಧ್ಯಾತ್ಮಿಕ ಸ್ಥಳಗಳಲ್ಲಿ ಆ, ಹೋಗಿ ಈ ನಂದಿಗಾಗಿ ಮತ ಮೀಸಲಿಡುವ ಕುರಿತು ಒಂದು ಸಂಕಲ್ಪವನ್ನ ನಾವು ಮಾಡಿದ್ದಾಗಿದೆ, ಒಂದು ಜನಜಾಗೃತಿಯನ್ನು ಮೂಡಿಸಲಾಗಿದೆ. ಇನ್ನು ಮುಂದುವರೆದು ರಾಜ್ಯದ ವಿವಿಧ ಹಳ್ಳಿಗಳಲ್ಲಿನೂ ಕೂಡ ಈ ಒಂದು ನಂದಿಗಾಗಿ ಮತ ಮೀಸಲಿಡುವಂತಹ ಒಂದು ಆ, ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿ ಆ, ರಾಜ್ಯದ ಬಹುಸಂಖ್ಯೆ ಜನ ಈ ಒಂದು ನಂದಿಗಾಗಿನೇ ಮತ ಮೀಸಲಿಡಬೇಕು ಅನ್ನುವಂಥದ್ದು. ನಂದಿಯ ಒಂದು ಭಕ್ತಾದಿಗಳು ಸಾಕಷ್ಟು ಜನ ರಾಜ್ಯದಲ್ಲಿದ್ದಾರೆ. ಪ್ರತಿಯೊಂದು ದೇವಸ್ಥಾನದಲ್ಲಿ, ಪ್ರತಿಯೊಂದು ಗ್ರಾಮಗಳಲ್ಲಿನೂ ಕೂಡ ನಾವು ನೋಡ್ತೀವಿ ಬೇರೆ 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 ರೀತಿಯಂತ ಒಂದು ದೇವಸ್ಥಾನಗಳು, ನಂದಿ ದೇವಸ್ಥಾನಗಳು. ಇವತ್ತು ಬೆಂಗಳೂರು ಅಂತ ಹೇಳಿ ಮಹಾನಗರ ಅಂತ ತೆಗೆದುಕೊಂಡ್ರು ಕೂಡ ಇಲ್ಲಿ ವಿಶೇಷವಾದಂತಹ ದೇವಸ್ಥಾನಗಳಿರುವಂಥದ್ದು. ಈ ಆ, ಬಸವನಗುಡಿಯಲ್ಲಿರುವಂತಹ ದೊಡ್ಡ ಬಸವಣ್ಣ, ಅದನ್ನು ನಿರ್ಮಾಣ ಮಾಡಿದವರೇನೆ ರೈತರು ಅನ್ನುವಂಥದ್ದನ್ನ ಅಲ್ಲಿ ಅರ್ಚಕರು ನಮಗೆ ಹೇಳಿರುವಂಥದ್ದು. ಅದೇ ರೀತಿ ಇಲ್ಲಿ ಮಲ್ಲೇಶ್ವರಂ, ಕಾಡು ಮಲ್ಲೇಶ್ವರದಲ್ಲಿರುವಂತಹ ಈ ದಕ್ಷಿಣ ಮುಖ ನಂದಿ ತೀರ್ಥ ಈ ಒಂದು ಈ ದೇವಸ್ಥಾನ ಇದೆ. ಇದನ್ನು ಕೂಡ ಏನಾಗಿರೋದು, ಇದು ಪುರಾತನವಾದಂಥದ್ದು, ಸಾವಿರಾರು ವರ್ಷಗಳ ಹಿಂದೆನೇ ಇದು ನಿರ್ಮಾಣ ಆಗಿರೋದು. ಆದ್ರೆ ಇತ್ತೀಚೆಗೆ ಏನಾಗಿದೆ, ಅದನ್ನು ಉತ್ಖನನ ಮಾಡಿ ಅದನ್ನ ಸಂಪೂರ್ಣವಾಗಿ ಹೊರತಂದು ಇವತ್ತು ಭಕ್ತಾದಿಗಳಿಗೆ ಏನ್ ಮಾಡಿದ್ದಾರೆ, ಅದನ್ನ ದರ್ಶನಕ್ಕೆ ಅವಕಾಶವನ್ನ ಮಾಡಿರುವಂಥದ್ದು. ಹಾಗಾಗಿ ಇದು ಏನ್ ತಿಳಿಸ್ಕೊಡ್ತದೆ, ಇದು ವಿಜ್ಞಾನ ಇರುವಂಥದ್ದು. ಅಂದ್ರೆ ನಂದಿ ಏನ್ ಹೇಳ್ತಾ ಇದ್ದಾನೆ, ಆ ನಾನು ಉಳಿದ್ರೆ ಮಾತ್ರ ಶುದ್ಧವಾದಂತಹ ನೀರು ಎಲ್ಲರಿಗೂ ಕೂಡ ದೊರೀತದೆ ಅನ್ನುವಂಥದ್ದು, ಇದು ವಿಜ್ಞಾನ ಇರುವಂಥದ್ದು. ಆ ಒಂದು ಕಾರಣಕ್ಕಾಗಿ ನಾವು ವೈಜ್ಞಾನಿಕವಾಗಿ ಚಿಂತನೆಯನ್ನ ಮಾಡಿ ಪ್ರತಿಯೊಬ್ಬರು ಕೂಡ ನಾವೇನ್ ಮಾಡ್ಬೇಕಾಗಿದೆ, ನಂದಿಗಾಗಿಯೇ ನಾವು ಮತವನ್ನ ಮೀಸಲಿಡುವಂತ ಒಂದು ನಿರ್ಧಾರವನ್ನ ನಾವು ಕೈಗೊಳ್ಳಬೇಕಾಗಿದೆ. ನಾವು ಒಬ್ರು ವೈಯಕ್ತಿಕವಾಗಿ ಹೇಳೋದಾದ್ರೆ ಇದು ಕೃಷಿ ಪದವಿ ಪದವೀಧರರು ಮತ್ತು ಪದವೀಧರ ಮತ್ತು ಇತರ ಕೃಷಿ ಪದವೀಧರರಿಂದನೇ ಈ ಒಂದು ನಂದಿ ಕೂಗು ಅನ್ನುವಂತ ಅಭಿಯಾನವನ್ನ ನಾವು ಪ್ರಾರಂಭ ಮಾಡಿರೋದು. ಮೊದಲ ಹಂತದಲ್ಲಿ ನಾವೇ ಏನ್ ಮಾಡಿದೀವಿ, ಸಂಕಲ್ಪವನ್ನ ಮಾಡಿರೋದು. ಇನ್ನು ಮುಂದಿನ ದಿನಗಳಲ್ಲಿ ನಾವು ನಂದಿಗೆ ಪೂರಕವಾದಂತಹ ಒಂದು ಯೋಜನೆ ಅಥವಾ ಕಾನೂನನ್ನ ಯಾರು ಜಾರಿಗೆ ತರ್ತೀವಿ ಅಂತೇಳಿ ಒಂದು ಸ್ಪಷ್ಟತೆಯನ್ನ ನೀಡ್ತಾರೋ ಅವ್ರಿಗೆ ಮಾತ್ರ ನಾವು ಮತ ನೀಡೋದು. ಈ ರೀತಿ ಯಾರು ಯಾವುದೇ ಒಂದು ಪಾರ್ಟಿ ನಮಗೆ ಇದ್ರ ಸ್ಪಷ್ಟತೆಯನ್ನ ನೀಡಲಿಲ್ಲ ಅಂತಂದ್ರೆ ನಾವು ನೋಟಾಕ್ ಮತ ಹಾಕುವಂತ ಒಂದು ನಿರ್ಧಾರವನ್ನ ನಾವು ತೆಗೆದುಕೊಂಡಿರುವಂತದ್ದು. ಹಾಗಾಗಿ ಇವತ್ತು ನಾವೇನಾದ್ರೂ ಈ ಒಂದು ಯಾರೆಲ್ಲ ತಾವು ವಿಡಿಯೋವನ್ನು ವೀಕ್ಷಣೆ ಮಾಡ್ತಾ ಇದ್ದೀರಿ, ಇದ್ರ ಬಗ್ಗೆ ಆಳವಾಗಿ ಚಿಂತನೆ ಮಾಡಿ ಜಗತ್ತಿನ ಯಾವುದೇ ಒಂದು ವಿಶ್ವವಿದ್ಯಾಲಯದ ವಿಜ್ಞಾನಿಗಳನ್ನಾದ್ರೂ ಕೂಡ ನೀವು ಕರೆಸಿ ಇದ್ರ ಬಗ್ಗೆ ಏನ್ ಮಾಡ್ಬೇಕು, ಚಿಂತನೆ ಮಾಡ್ಬೇಕು ಅನ್ನೋಂಥದ್ದು ಚಿಂತನೆ ಮಾಡಿ ತಾವು ಕೂಡ ಈ ರೀತಿ ಒಂದು ಸಂಕಲ್ಪವನ್ನು ತೆಗೆದುಕೊಂಡಿದ್ದೇ ಆದ್ರೆ ಖಂಡಿತವಾಗಿ ಈ ಪರಿಸರವನ್ನ ಉಳಿಸೋಕೆ ದೊಡ್ಡದಾದಂತ ಒಂದು ಕೊಡುಗೆಯನ್ನ ನಾವು ಕೊಡ್ತಾ ಇರ್ತೀವಿ. ಹಾಗಾಗಿ ಕೊನೆಯಲ್ಲಿ ನಿಮಗೆ ಹೇಳೋದಾದ್ರೆ, ನಮ್ಮ ಮಣ್ಣು ಉಳಿಬೇಕು, ಮಣ್ಣಿನ ಫಲವತ್ತತೆ ಉಳಿಬೇಕು ಅಂದ್ರೆ ರೈತರು ಉಳಿಬೇಕಾಗಿತ್ತು ಅಂತಂದ್ರೆ ನಂದಿ ಸಂಪತ್ತು ಗ್ರಾಮಗಳಲ್ಲಿ ಉಳಿಲೇಬೇಕು. ಅದೇ ರೀತಿ ಶುದ್ಧವಾದಂತ ನೀರು ನಮ್ಮ ಭೂಮಿಯಲ್ಲಿ ಉಳಿಬೇಕಾಗಿತ್ತು ಅಂತಂದ್ರೆ ಈ ನಂದಿ ಸಂಪತ್ತು ಉಳಿಲೇಬೇಕಾಗಿದೆ. ಅದೇ ರೀತಿ ಶುದ್ಧವಾದಂತ ಆಹಾರ ನಮಗೆ ದೊರೆಯಬೇಕಾಗಿತ್ತು ಅಂತಂದ್ರೆ ಅವಾಗಲೂ ಕೂಡ ಈ ನಂದಿ ಸಂಪತ್ತು ಉಳಿಲೇಬೇಕಾಗ್ತದೆ. ಅದೇ ರೀತಿ ಬೆಳೆ ವೈವಿಧ್ಯತೆ ಉಳಿಬೇಕು ಅಥವಾ ಜೀವ ವೈವಿಧ್ಯತೆ ಉಳಿಬೇಕಾಗಿತ್ತು ಅಂದ್ರೆ ಈ ನಂದಿ ಸಂಪತ್ತು ಉಳಿಸ್ಲೇಬೇಕಾಗತ್ತೆ. ಅದೇ ರೀತಿ ಗ್ರಾಮಗಳಲ್ಲಿ ಕೂಡು ಕುಟುಂಬ ವ್ಯವಸ್ಥೆಯನ್ನು ಉಳಿಸ್ಬೇಕು. ಅದೇ ರೀತಿ ಗ್ರಾಮಗಳಲ್ಲಿ ಇತರ ಎಲ್ಲಾ ಜನರಿಗೂ ಉದ್ಯೋಗ ಉಳಿಸ್ಬೇಕಾಗಿತ್ತು, ಬಡಿಗೆರು, ಕುಮ್ಮಾರು, ಚಂಬಾರು, ಈ ತರ ಅನೇಕರಿಗೆ ಅವಾಗೂ ಕೂಡ ನಂದಿ ಸಂಪತ್ತನ್ನು ಉಳಿಸ್ಬೇಕಾಗ್ತದೆ. ಇನ್ನು ಮುಂದುವರೆದು ನಮ್ಮ ಭಾರತ ದೇಶದ ಸಂವಿಧಾನನೇ ಏನ್ ಹೇಳ್ತದೆ, ಈ ನಂದಿ ಸಂಪತ್ತಿನ ಮೇಲೆನೆ ಈ ಸಂವಿಧಾನದ ಭವಿಷ್ಯ ನಿಂತದೆ ಅಂತೇಳಿ ಸ್ವತಃ ಸಂವಿಧಾನನೇ ಹೇಳೋದು. ಹಾಗಾಗಿ ಸಂವಿಧಾನದ ಒಂದು ಬರವಣಿಗೆ ಪ್ರಾರಂಭ ಆಗಿರೋದನ್ನೇ ಈ ಸಿಂಧೂ ನದಿ ನಾಗರಿಕತೆಯ ಒಂದು ನಂದಿ ಮುದ್ರೆ ಮುಖಾಂತರನೇ ಅದು ಪ್ರಾರಂಭವಾಗಿರೋದು. ಹಾಗಿದ್ರೆ ಇವತ್ತು ನಾವು ಈ ನಂದಿ ಸಂಪತ್ತನ್ನು ಉಳಿಸೋಕೆ ನಾವು ಪ್ರಯತ್ನ ಮಾಡಿದ್ದೆ ಆದ್ರೆ ಈ ಭಾರತ ದೇಶದ ಸಂವಿಧಾನವನ್ನು ಉಳಿಸೋಕೆ ನಾವೆಲ್ಲರೂ ಕೂಡ ಪ್ರಯತ್ನ ಮಾಡ್ತಿರ್ತೀವಿ ಅಂತ ಹೇಳಿ ಅರ್ಥ. ಅದೇ ರೀತಿ ಯಾವುದೇ ಧರ್ಮ ಆಗಿರ್ಬೋದು, ಹಿಂದೂ ಆಗಿರ್ಬೋದು, ಮುಸಲ್ಮಾನ ಆಗಿರ್ಬೋದು, ಕ್ರೈಸ್ತ ಆಗಿರ್ಬೋದು, ಯಾರೆಲ್ಲ ಧರ್ಮೀಯರಿದ್ದಾರೆ ಬೇರೆ ಬೇರೆ ಧರ್ಮದವರು, ಇವತ್ತು ಆ ಧರ್ಮದ ಒಂದು ಭವಿಷ್ಯನೂ ಕೂಡ ಏನಾಗಿದೆ, ಈ ನಂದಿ ಸಂಪತ್ತಿನ ಮೇಲೆ ನಿಂತಿರುವಂಥದ್ದು. ನಂದಿ ಸಂಪತ್ತು ಉಳಿದ್ರೆ ಮಾತ್ರ ಏನಾಗುತ್ತೆ, ಇವತ್ತು ಮುಂದಿನ ಒಂದು ದಿನಗಳಲ್ಲಿ ನಮಗೆ ನಮ್ಮ ಮಕ್ಕಳಿಗೆ ಒಳ್ಳೆಯ ಭವಿಷ್ಯ ಇದೆ ಅನ್ನುವಂಥದ್ದನ್ನ ಈ ಒಂದು ವಿಶ್ವ ಪರಿಸರ ದಿನಾಚರಣೆಯ ಒಂದು ದಿನದಂದು ಹೇಳುವ ಮುಖಾಂತರ ತಾವು ಕೂಡ ಇದ್ರ ಬಗ್ಗೆ ತಮ್ಮ ತಮ್ಮ ಒಂದು ಸ್ಥಳದಲ್ಲಿ ವಿಜ್ಞಾನಿಗಳ ಒಂದು ಕರೆದು ಅಥವಾ ಯಾರೋ ತತ್ವಜ್ಞಾನಿಗಳನ್ನ ಕರೆದು ಇದ್ರ ಬಗ್ಗೆ ಚಿಂತನೆ ಮಾಡಿ ತಾವು ಕೂಡ ನಂದಿಗಾಗೆ ಮತ ಮೀಸಲಿಡುವಂತ ಒಂದು ಸಂಕಲ್ಪವನ್ನ ಮಾಡಿ ಅಂತ ಈ ಒಂದು ವಿಶ್ವ ಪರಿಸರ ದಿನಾಚರಣೆ ದಿನದಂದು ತಮ್ಮೆಲ್ಲರಿಗೂ ಕೂಡ ಕೋರಿಕೊಳ್ತಾ ಇದ್ದೀನಿ. ಧನ್ಯವಾದಗಳು.